ಹ್ಞೂ, ಮಾತಾಡಿ.
ನಾನು ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ರೈತ ಮುಖಂಡರು. ಈಗಾಗಲೇ ಶಿಡ್ಲಘಟ್ಟ ಪಟ್ಟಣದ ಕದಿರಿಪಾಳ್ಯದಲ್ಲಿ ಸುಮಾರು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಏನು ಈ ರೈಲ್ವೆ ಕಾಮಗಾರಿ ಹೊಸದಾಗಿ ನೂತನವಾಗಿ ಸ್ಥಾಪನೆ ಆಯಿತು, ಆವಾಗಲಿಂದ ಸುಮಾರು ಆರು ವರ್ಷಗಳಿಂದ ಈ ರಸ್ತೆ ಸಂಪರ್ಕ ಇಲ್ಲದೆ ರೈತರು, ಸಾರ್ವಜನಿಕರು ಭಾಳ ಪರಿತಪಿಸ್ತಾ ಇದ್ದು, ಅಂಥ ಸಂದರ್ಭದಲ್ಲಿ ನಾವು ಸರ್ಕಾರದ ಮೊರೆ ಹೋಗಿ ಈ ರಸ್ತೆ ಮಾಡಿಸ್ಕೊಡ್ಬೇಕಾಗಿ ನಾವು ಮೊರೆ ಇಟ್ಟಾಗ ಅಂಥ ಸಂದರ್ಭದಲ್ಲಿ ಇದನ್ನು ಮೂರು ಗುಂಟೆನ ಅಕ್ವಿಸಿಷನ್ ಮಾಡಿ ಇದನ್ನು ಇವತ್ತಿನ ದಿವಸ ಸರ್ಕಾರದ ರೈತರಿಗೆ ಪರಿಹಾರ ನೀಡಿ ಈ ಒಂದು ರಸ್ತೆನ ಇವತ್ತು ಸಾರ್ವಜನಿಕರ ಉಪಯೋಗಕ್ಕೆ ಸಮರ್ಪಕವಾಗಿ ಮಾನ್ಯ ದಂಡಾಧಿಕಾರಿಗಳು, ಪೊಲೀಸ್ ಇಲಾಖೆ ಸಮರ್ಪಕವಾಗಿ ನಿಂತು ಎಲ್ಲರೂ ಸಹಿತ ಈ ರಸ್ತೆನ ಇವತ್ತು ಅನುಕೂಲ ಕಲ್ಪಿಸಿದ್ದಾರೆ. ಹಾಗಾಗಿ ಈ ಎಲ್ಲ ನಮ್ಮ ಸಾರ್ವಜನಿಕರ ಪರವಾಗಿ ನಮ್ಮ ಕಂದಾಯ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಎಲ್ಲರಿಗೂ ಸಹಿತ ನಮ್ಮ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಹ್ಞೂ,
ಹಲೋ, ನನ್ನ ಹೆಸರು ಗೋಪಾಲ್ ಅಂತ.
ಜೋರ
ನಮ್ಮ
ಜೋರ ಮಾತಾಡಿ.
ನನ್ ನಾವಿಲ್ಲಿನ ನಿವಾಸಿಗಳು. ನಮ್ಗೆ ರಸ್ತೆ ಇಲ್ಲದೆ ಆರು ವರ್ಷದಿಂದ ಪರಿತಪಿಸ್ತಾ ಇದ್ವಿ. ಮೂರು ಕಿಲೋಮೀಟ್ರ್ ಸುತ್ತಾಕೊಂಡು ಬರಬೇಕಾಗಿತ್ತು ಈ ಮನೆಗೆ ಹೋಗ್ಬೇಕಾದ್ರೆ. ನೀರು ಬೇಕಾದರೆ ಮೂರು ಕಿಲೋಮೀಟ್ರ್ ಸುತ್ತ ಬರಬೇಕಾಗಿತ್ತು. ಎಲ್ಲ ಅನಾನುಕೂಲ ಇತ್ತು. ಈ ರಸ್ತೆಯಿಂದ ನಮಗೆ ಒಂದು ಒಂದು ಹತ್ತು ಹೆಜ್ಜೆ ಕೂಡ ನಮ್ಮ ಮನೆ ಹತ್ರಕ್ಕೆ ಅಟ್ಯಾಚ್ ಆಗ್ತೈತೆ ರಸ್ತೆಯಿಂದ.
ನಮಗೀಗ ಅನುಕೂಲ ಆಗ್ತಾ ಇದೆ. ಮೂರು ಕಿಲೋಮೀಟ್ರ್ ಬರ್ಬೇಕಾಗಿತ್ತು ನೀರಿಗೂ ಏನಕ್ಕಾದ್ರೂ ಹೋಗ್ಬೇಕಾದ್ರೆ, ಕಾರ್ ಹೋಗ್ಬೇಕಾದ್ರೆ, ಯಾರಿಗಾನ ಪೇಷಂಟ್ ಮನೆಯಾಗಿದ್ದರೆ ಮೂರು ನಾಲ್ಕು ಕಿಲೋಮೀಟ್ರ್ ಸುತ್ತಾಕೊಂಡು ಬರಬೇಕಾಗಿತ್ತು ಮೈನ್ ರೋಡಿಗೆ ಬರಬೇಕಾದ್ರೆ. ಈಗ ಈ ರಸ್ತೆ ಆಗ್ತಾ ಇರೋದ್ರಿಂದ ನಮ್ಗೆ ಜಾಸ್ತಿ ಅನುಕೂಲ ಆಗ್ತಾ ಇದೆ.
ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಮತ್ತು ಐವತ್ತೈದು ಬಾರ್ ನಾಲ್ಕು ಇದರಲ್ಲಿ ಮೂರು ಗುಂಟೆ ಜಮೀನು ರೈಲ್ವೆ ಇಲಾಖೆಗೆ ಭೂಸ್ವಾಧೀನ ಆಗಿತ್ತು ಸರ್ವಿಸ್ ರೋಡ್ಗಾಗಿ. ಅದನ್ನು ಏನಾಗಿತ್ತು, ಬೇರೆ ಬೇರೆ ಕಾರಣಗಳಿಂದ ರೈತರು ಅದನ್ನು ಸ್ವಾಧೀನ ಬಿಟ್ಟುಕೊಟ್ಟಿರಲಿಲ್ಲ. ದಿನದಿಂದ ದಿನಕ್ಕೆ ಇಲ್ಲಿ ಟ್ರಾಫಿಕ್ ಒತ್ತಡ ಹೆಚ್ಚಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ರೈತರು ಮತ್ತು ಈ ಊರಿನ ಗ್ರಾಮಸ್ಥರುಗಳೆಲ್ಲ ಸೇರಿ ಇದೊಂದು ರಸ್ತೆ ತೆರವಾದ ತಕ್ಷಣವೇ ನಮಗೆ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅನ್ನೋ ಹಿತದೃಷ್ಟಿಯಲ್ಲಿ ನಾವಿವತ್ತು ಐ ಶಿಡ್ಲಘಟ್ಟ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಮತ್ತು ಐವತ್ತೈದು ಬಾರ್ ನಾಲ್ಕು ಮೂರು ಗುಂಟೆನ ಸ್ವಾಧೀನಕ್ಕೆ ಪಡ್ಕೊಂಡು ಮುನ್ಸಿಪಾಲ್ಟಿಗೆ ಹಸ್ತಾಂತರಗೊಳಿಸಿದ್ವಿ.
ಹ್ಞೂ ನಮ್ಮ ಹೆಸರು ರಾಮಕೃಷ್ಣಪ್ಪ ಅಂತ, ಗಾಂಧಿನಗರ ನಿವಾಸಿ. ನಾವು ರೈತ ಸಂಘ ಉಪಾಧ್ಯಕ್ಷರಾಗಿದ್ದೆ ನಗರ ಘಟಕ. ಈ ರಸ್ತೆ ಮುಂದಿನಿಂದನೂ ರಸ್ತೆ ಇತ್ತು ಇದು. ಆದರೆ ಯಾರೋ ಒಬ್ಬರು ಇದು ಕಾರಣದಿಂದ ಈ ರಸ್ತೆ ಎಲ್ರಿಗೂ ತೊಂದರೆ ಆಗಿತ್ತು. ಈಗ ನಮ್ಮ ತಹಸೀಲ್ದಾರರು ಇವರು ಬಂದು ನಮಗೆ ಇದಕ್ಕೆ ಮೂರು ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಕೊಟ್ಟು ಈ ರಸ್ತೆ ಮಾಡಿಕೊಟ್ಟೋದಕ್ಕೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲನೂ ನಾವು ಧನ್ಯವಾದಗಳು ಹೇಳ್ತಾ, ಸಾರ್ವಜನಿಕರಿಗೂ ಭಾರಿ ತೊಂದರೆ ಹೋಗಿತ್ತು ಇಲ್ಲಿ. ಅದರಿಂದ ಈಗ ತೊಂದರೆ ಇಲ್ದಿರ ರಸ್ತೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆಲ್ಲನೂ ಧನ್ಯವಾದಗಳು ಹೇಳ್ತೀವಿ. ಈ ರೋಡು ಚಿಂತಾಮಣಿಯಿಂದ ರೇಷ್ಮೆಗೂಡು ಮಾರ್ಕೆಟ್ಗೆ ಬರೋದಕ್ಕೂ ಸಹ ಒಳ್ಳೆ ಅನುಕೂಲ ಇದೆ ಈ ರೋಡು. ಈ ರೋಡಿಂದ ಎಲ್ಲ ಸಾರ್ವಜನಿಕರು ಬರೋದಕ್ಕೆ ಹೋಗೋದಕ್ಕೆ ಅನುಕೂಲ ಆಗ ಆಗಿದೆ. ಅದರಿಂದ ನಾವು ಇದನ್ನೆಲ್ಲ ಮಾಡಿದ್ದಕ್ಕೆ ಇದು ಭಾರಿ ಸಂತೋಷ ಅಂತ ನಾವು ಅನಿಸ್ಕೊತಾ ಹೇಳ್ತೇವೆ.